ಮಾತೆರೆಗ್ಲ ಎಡ್ಡೆಪ್ಪುಲು. ಇನಿ ನಮ್ಮ ಜೈ ತುಳುನಾಡ್ ಕೇಂದ್ರ ಸಮಿತಿದ ವತಿದ್ದು ಬೆನ್ನಿ ಬದುಕು ಪನ್ಪುನ ಒಂಜಿ ಪೊರ್ಲ ಕಜ್ಜೊನು ಮಲ್ತದ್ದು ನೇಜಿಪುರ ನಡ್ದು ನಮ್ಮ ಬಿತ್ತು ಬೈದ. ಇನಿ ನಮ್ಮ ಮಲ್ತಿನ ಜಾಗೆ ಪಂಡ ಲಲಿತಾ ಶೆಟ್ರಿನ ಇಲ್ಲ ನಮ್ಮೊಟ್ಟಿಗೆ ಉಲ್ಲೇರು ಲಲಿತಮ್ಮ. ಅಮ್ಮ, ಇಡೀ ಮಾತ ಸೇರ್ದಿನಿ ಇಂಕಲ್ ನಮ್ಮ ನೇಜಿ ನಡ್ತಾ ಎಂಚಾಂಡ್?
ಖುಷಿ ಆಂಡ್, ಮಸ್ತ್ ಖುಷಿ ಆಂಡ್.
ಈರ್ಲ ಬತ್ತದ ಎಂಕಲೊಟ್ಟಿಗೆ ಸೇರೊಂದು ನೇಜಿ ನಡಿ ನೇಜಿ ನಡ್ರ ಬತ್ತರು. ಈರ್ ಏತ್ ವರ್ಷದ್ದು ನಟಿ ನಡ್ರ ಪೋಂದುಲ್ಲಾರು?
ಯಾನ್ ಪಂಡ ಏತ್ ಸಾಧಾರಣ 10 15 ವರ್ಷದಲ್ಲಿ ಎಲ್ಲಿ ಎಪ್ಪನ ಅಂಗಿ ಬಂದು ಪುನಗ ನಡು ನಡು ಒಂಚಾಂಡ್. ಇನಿ ಪಾಡತ್ತು ಅಂಡ್ ಬನ್ನಗ ಒಂಜಿ ಮದ್ಮೆ ಮಸ್ತ್ ವರ್ಷ ದುಂಬು ಅಂಗಿ ಪಾಡೊಂದು ಪುನಗ ನಟ್ಟು ನಡು ಒಂಚ ಅದು ರಡ್ಡು ಸೇರು ಆಯ್ತು. ರಡ್ಡು ಸೇರು ಬಾರು ರಡ್ಡು ಸೇರು ಅರಿ ಆ ಕಾಲಡ್ ನಟ್ಟು ನಡ್ರ ಬೋತಾನೆ. ಒಂಚೂರು ಅಲ್ಪಡ್ದೆಲ್ಲ ಜೋಕುಲು ಮಲ್ಲ ಎಂಡ ಜೋಕುಲು ಹತ್ರ ಒಂಜಿ ತೆಲಿ ಬಾರೊಂದು ಎಂಚ
ಇತ್ತೆ ಇರೆಗ ಮಲ್ಲ ಸೊಲ್ಮೆ ಸಂದೈತ ಮಲ್ಪೊಡು. ದಯಪಂಡ ಇಂಕಲು ಪೊಸ ಜವನಿಯರು ದಾಲ ಗೊತ್ತಿಜನ್ನಕ್ಲೆ ಎಂಕ್ಲೆಗ್ ನೇಜಿ ನಡ್ದು ದಾಲ ಗೊತ್ತಿಜ್ಜಿ, ಎಂಕಲು ದಾದಂಡ್ಲ ತಪ್ಪು ಮಲ್ಪ ನೇಜಿ ಎಡ್ಡೆ ಬರ್ಪುಜಿ ಬನ್ನ ಯೋಚನೆ ದಾಂತ ಎಂಕ್ಲೆಗ್ ಇರ್ನ ಕಂಡಡ್ ಒಂಜಿ ಪೊರ್ಲುಡು ನಟ್ಟಿ ನಡ್ರ ಬುಡಿಯಾರ ಎಂಕ್ಲೆಗ್. ಇಂದಕ್ಕೆ ಮಲ್ಲ ಸೊಲ್ಮೆ ಸಂದೈತ ಮಲ್ತೊಂದುಲ್ಲ. ಇತ್ತೆ ಏತ್ ಇಲ್ಲ ಈ ವರ್ಷಡ್ ಇದು ಏತ್ ಇಲ್ಲಾಗ ಏತ್ ದಿನ ನಟ್ಟಿಗೆ ಪೋಯಾರು?
ಇಲ್ಲ ನೆಟ್ಟೆ ಪಾಲ್ದೊಲ್ಲ ಒಂಜಿ 10 15 ನಟ್ಟು ನಟ್ಟು ಪೋಯನೆ.
ಈ ವರ್ಷಡ್?
ಈ ವರ್ಷಡು 10 15 ನಟ್ಟು ನಟ್ಟು ಪೋಯೆ ಪಾಲ್ದೊಲ್ಲ ನೆಟ್ಟಿನ ಪೂರ ಒಂಜಿ 10 15 ನಟ್ಟು ನಟ್ಟು ಪೋಯೆ. ನಂಜಿ ರಡ್ಡು ನಟ್ಟಿ ಉಂಡು ನೆಟ್ಟಿನ ಮೂಲು ಪಾಲ್ದೊಲ್ಲ ದೆಂಗ್ಲು ಗುತ್ತ ಇಲ್ಲಾಡು ರಡ್ಡು ರಡ್ಡು 4 ದಿನ ನಟ್ಟಿ ಉಂಡು. ಈ 4 ದಿನ ಬೊಕ್ಕ ನಡಿ ಬೊಕ್ಕ ಇದ್ದು ಬೊಕ್ಕ.
ಓಕೆ, ಇನ್ನು ಎಂಕಲ್ ನಟ್ಟಿ ನಡಿಯತ್ತೆ ನಾನು ಏತ್ ದಿನರ್ದು ಬೊಕ್ಕ ಕೊಯ್ಯರ ಬರ್ಪುನು?
ಅವು ಏತ್ 3 ತಿಂಗಳು ಪೋಪುಂಡ, 3 ತಿಂಗಳು ಪೋಪುಂಡು ಅಂದು. 3 ತಿಂಗಳು ಪೋಪುಂಡು, ಮೂಜಿ 4 ತಿಂಗಳು ಪೋಪುಂಡು. ಕನ್ಯಾ ನಮ್ಮ ಪರ್ಬ ದಸರಾ ಪರ್ಬ ಆ ಟೈಮ್ಡು ಕೊಯ್ಯರ ದಿಕ್ಕುಂಡು. ಅದು ಏತ್ ತಿಂಗಳ ಗೊತ್ತುಜ್ಜಿ. ನಮ್ಮ ಮಾರನೇ ಪೂಜೆ ಪರ್ಬ ಪೂರ ಬರ್ಪುಂಡತ್ತ ಆ ಟೈಮ್ಡು ಕೊಯ್ಯರ ದಿಕ್ಕುಂಡು.
ಇನಿ ಎಂಕಲ್ ಸಾಧಾರಣ 50 ಜನ ತಾತ್ ಬತ್ತದು ನಟ್ಟಿ ನಡಿಯ ಇರೆಗೆ ಎಂಚ ಅಂಡ್?
ಮಸ್ತ್ ಖುಷಿ ಮಸ್ತ್ ಖುಷಿ ಅನ್ನ ಮಸ್ತ್ ಖುಷಿ ಅಂಡ್. ಯಾನ್ ಈತ್ ಜನ ಆವೊಂದುಲೇನು ಈತ್ ಖುಷಿ ಆವೊಂದುಲೇನು ಜನ ಅದು ಯಾನ್ ಬೊಚ್ಚಿ ಮಂಡಿ ಇತ್ತೆ. ಎನ್ನ ಮಗನು ತೆಡು ನೇಜಿ ಬಾರಿ ಬನ್ನಗ ಒಂಜಿ ಮಸ್ತ್ ಖುಷಿ ಅವಡು ಉಂದುದು. ಭಾರಿ ಖುಷಿ ನಿಕುಲು ಪೂರ ಮಸ್ತ್ ನಂಡತ್ತ ಮಸ್ತ್ ಖುಷಿ ನಿಂಗೆ. ಅಂಜಿ ಬೇನೆ ಮೆಗಿದಾರ್ಲು ಪುಲ್ಯಾರ್ಲು ಜೋಕುಲು ಮರ್ಮರ್ಲು ನಿಖಿಲ್ ಈತ್ ಜನ ಮಸ್ತ್ ಖುಷಿ ಅನ್ನ ಮಸ್ತ್ ಖುಷಿ ಎಂಕ್.
ನಾನು ದುಂಬಗ್ ಎಂಕಲ್ ಕುಡ ಒಂಜಿ ಬರ್ಪಿನ ವರ್ಷ ಬತ್ತು ಮಲ್ಪುನ ಮಲ್ಪೊಡ?
ಮಲ್ಪುಲೆ ಮಲ್ಪುಲೆ. ದೇವರಿ ಎತ್ತಾಯರು ದೇವರಿ ಎಡ್ಡ ಅಲ್ಪಾಡು ಬತ್ ಮಲ್ಪುಲೆ. ಭಾರಿ ಖುಷಿ ಎಂಕ್, ಮಸ್ತ್ ಖುಷಿ ಆಪುಂಡು. ದೇವ್ರ ಪೊರ್ಲು ದೇವ್ರು ಇಂಚೆನೆ ರಕ್ಷಣೆ ಮಲ್ತು ಕೊರಾಡು. ನೇಜಿ ಪಾಡ್ದು ಇಂಚೆನೆ ಸಾವ ನಟ್ಟಿ ನಡ್ದು ಮಾತೆರ್ಲ ಬತ್ತದು ನಟ್ಟಿ ನಡ್ದು ಬುಡ್ದು ಪೋಲಿಗೆ ಮಸ್ತ್ ಖುಷಿ.
ಮಸ್ತ್ ಖುಷಿ ಆವ್ ನಿಂಗೆ.
ಸುರು ಕೀರು ನಟ್ಟಿ ನಡ್ನಿ ಅಲ್ಪ ನೆನಪುಂಡ?
ಫಸ್ಟ್ ಎಂಟು ಅಲ್ಪ ಸುರು ನಟ್ ನಟ್ ಸುರು ಮಲ್ತ್ ನಾ ಈ ಓದ್ತದ.
ಸುರೂಟ್ ದುಂಬು ಎಲ್ಲಿಯಪ್ಪನ ಒಲ್ಪ ಸುರು ನಟ್ಟಿ ನಡ್ನೀರು?
ಮದ್ಮೇಲೆ ಮೇಲೆ ದನ್ಕುಲು ಇಲ್ಲ ನಟ್ಟು.
ಒಲ್ಪ ಊರು?
ಅವು ಮಡಂತ್ಯಾರು ಮುಡಾಯಿರು. ಮಡಂತ್ಯಾರು ಮುಡಾಯಿರುಡು ಬಾರಿ ಬಂಗೋಡು ಎಂಕ್ಲ ದನ್ನಿಕುಲು ಇಲ್ಲ ನಟ್ಟಾದ ಕಲ್ದನು ಅಮ್ಮನೊಟ್ಟಿಗೆ ಪೋದು. ಬೊಕ ಅಲ್ತಂಜಿ ಬೊಕ್ಕ ಬೇಲೆ ಮಲ್ತೊಂದು ಬೆಂದೊಂದು ಬೊಕ್ಕ ನಟ್ಟಿ ನಡೊಂದು ತಪ್ಪು ಗುತ್ತೊಂದು ಅಂಚ ತಪ್ಪು ಕರ್ತೊಂದು ಮರಿಯಲೋಡು ಪಿದೆಕ್ ತಪ್ಪು ಕರ್ತೊಂದು ಬೀಡಿ ಕಟ್ಟೊಂದು ಕೇಯಿ ಕೊಯ್ಯೊಂದು ನಟ್ಟಿ ಮಲ್ತೊಂದು ಅವೇ ಮಲ್ತು ಅಂಚೆನೆ ಜೀವನ ಮಲ್ತೊಂದು ಇಂತೇನೆ. ಬೊಕ್ಕ ಬೀಡಿ ಕಟ್ಟೊಂದು ಬೀಡಿ ಕಟ್ಟೊಂದು ಅಂತಕ ಮದ್ಮೆದ ಮತ್ತೆ ಎಂಚಲ ಅವೇ ಬೇಲೆ ಕೇಯಿ ನಟ್ಟಿ ಬೀಡಿ ಬೊಕ್ಕ ಪೆತ್ತ ಕಟ್ಟುನ ಪೆತ್ತ ಬೊರಿಪುನ ಪೇರು ಬೊಯ್ಪುನು ಪೇರು ಕೊನಪುನಿ. ಯಾನ ತೆನರ್ದತ್ರ ಜೋಕುಲ ಮುಜ್ಜನ ಜೋಕುಲು ಎಲ್ಲಿ ಪುನಗ ಪೇರು ಕೊರ್ದುದು ದಾಮಸ್ಗಟ್ಟೆ ಸಾಲೆ ಪೋದು ಜೀವನ ಮಲ್ತನ ಜೋಕುಲೆನ್ನ.
ಇತ್ತ ಇನಿ ಇನಿ ಇರ್ನ ಪುಲ್ಯಲ್ಲುಲ ನಟ್ಟಿ ನಡ್ರ ಬೈದೆರ್.
ಪುಲ್ಯ.
ಸುರುತ ಸರ್ತಿ ಬಂದ್ ಅಖಿಲ್ ಪಂಡೇರು, ಅಖಿಲ್ ಸುರುತ ಸರ್ತಿ ನಟ್ಟಿ ನಡ್ರ ಬರ್ಪುನೊಂದು ಎಂಚಾಂಡ್?
ಖುಷಿಯಾನ್, ಮಸ್ತ್ ಖುಷಿಯಾಂಡ್. ಅವಳೇನ ನಸೀಬ್ ಮಾಡ್ತಾರೆ ಎನ್ನ ಪುಲ್ಯರ್ಲು ಕಂಡು ಜಾತದು ನೇಜಿ ದೇತದು ನಡ್ರ ಜಪ್ಪೊಡು ನನಗೆ ತೆರಿಯಾಡ ಪುಲ್ನಾಡು ಕಂಡೋ ಜಾತದು ನೇಜಿ ಮಲ್ಪೊಡು ನೇಜಿ ದೆಪ್ಪೊಡು ಮನ್ನ ಉಮ್ಮೇದು ದೆತ್ತೇರದ ಅವು ಮಸ್ತ್ ಖುಷಿಯಾನ್ ನಿಂಗೆ. ಅವು ಬಾರಿ ಖುಷಿಯಾನ್.
ಎಂಕ್ಲೆಗ್ ಮುಲ್ಪ ಒಂಜಿ ಎಡ್ಡೆ ಪೊರ್ಲುದೊಂಜಿ ಕಜ್ಜೊನ್ ಮಲ್ಪೆರ ಅವಕಾಶ ಕೊರ್ನೆಕ್ ಮಸ್ತ್ ಸೊಲ್ಮೆಲು. ನನ ದುಂಬುಗ್ಲ ಎಂಕ್ಲೆ ಇಡಕ್ ಬರೊಂದುಪ್ಪ ಮಲ್ತೊಂದುಪ್ಪ ದೇವರತ್ತ.
ದೇವೆರೆಡ್ಡೆ.
ಸೊಲ್ಮೆಲು ಮಾತೆರೆಗ್ಲ ಸೊಲ್ಮೆಲು.